ಈ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ನಿರ್ಮಾಣ ಮಾಡಿರುವ ಎಲೆಕ್ಟ್ರಿಕ್ ಚಿತಾಗಾರಕ್ಕೆ ಉದ್ಘಾಟನೆ ಭಾಗ್ಯ ಸಿಕ್ಕೇ ಇಲ್ಲ. ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಜನ ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಎಲೆಕ್ಟ್ರಿಕ್ ಚಿತಾಗಾರಕ್ಕಿಲ್ಲ ಉದ್ಘಾಟನಾ ಭಾಗ್ಯ. ಅಂತ್ಯ ಸಂಸ್ಕಾರಕ್ಕೆ ಧಾರವಾಡ ಜನರ ಹೆಣಗಾಟ. ಇತ್ತೀಚೆಗೆ ಮೃತರ ಅಂತ್ಯ ಸಂಸ್ಕಾರಕ್ಕಾಗಿ ಚಿತೆ ಬದಲಿಗೆ ವಿದ್ಯುತ್ ಯಂತ್ರ ಬಳಸಲಾಗ್ತಿದೆ. ಜನರ ಒತ್ತಾಯದ ಮೇರೆಗೆ ಧಾರವಾಡ ನಗರದ ರುದ್ರಭೂಮಿಗೆ ಅತ್ಯಾಧುನಿಕ ವಿದ್ಯುತ್ ಯಂತ್ರ ತಂದು ಎಷ್ಟೋ ತಿಂಗಳು ಕಳೆದಿದೆ. ಆದರೆ ಇದುವರೆಗೂ ಇದರ ಉದ್ಘಾಟನಾ ಭಾಗ್ಯ ಮಾತ್ರ ಆಗಿಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರೂ ಸರಿಯಾಗಿ ನಿರ್ವಹಣೆ ಇಲ್ಲದೆ ಸಾವಿನಲ್ಲೂ ನೆಮ್ಮದಿ ಇಲ್ಲ ಎನ್ನುವಂತಾಗಿದೆ. ಈ ಹಿಂದೆ ಧಾರವಾಡದ ಹೊಸ ಬಸ್ ನಿಲ್ದಾಣದ ಬಳಿಯ ರುದ್ರಭೂಮಿಯಲ್ಲಿ ಸಾಂಪ್ರದಾಯಿಕ ಅಂತ್ಯಕ್ರಿಯೆ ಮಾಡುವ ಪದ್ಧತಿ ಇತ್ತು. ಆದರೆ ಅಂತ್ಯಕ್ರಿಯೆ ಮಾಡುವ ಕುಲುಮೆಯ ಸ್ಟ್ಯಾಂಡ್ ಮುರಿದು ಹೋಗಿತ್ತು. ಇದರ ದುರಸ್ತಿ ಮಾಡಿಸುವಂತೆ ಜನರು ಪಾಲಿಕೆಗೆ ಮನವಿ ಮಾಡಿಕೊಂಡಿದ್ರು. ಬಳಿಕ ವಿದ್ಯುತ್ ಚಿತಾಗಾರದ ಯಂತ್ರ ತರೋದಾಗಿ ಪಾಲಿಕೆ ಭರವಸೆ ನೀಡಿತ್ತು. ಇದರ ಜೊತೆಗೆ ಚಿತಾಗಾರಕ್ಕಾಗಿ 45 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ ಕಟ್ಟಡ, ಎಲೆಕ್ಟ್ರಿಕ್ ಚಿತಾಗಾರ ಯಂತ್ರ ತಂದು ಜೋಡಿಸಲಾಗಿದೆ. ಆದರೆ ಇಲ್ಲಿ ಸಿಂಗಲ್ ಫೇಸ್ ವಿದ್ಯುತ್ ಸಂಪರ್ಕವಿದ್ದು ತ್ರೀ ಫೇಸ್ ವಿದ್ಯುತ್ ಸಂಪರ್ಕ ಇಲ್ಲ. ಇದೇ ಕಾರಣಕ್ಕೆ ಚಿತಾಗಾರ ಆರಂಭ ಆಗಿಲ್ಲ. ಇತ್ತ ಸಾಂಪ್ರದಾಯಿಕ ಪದ್ಧತಿಯ ಚಿತಾಗಾರವೂ ಇಲ್ಲದೆ ಆಧುನಿಕ ಎಲೆಕ್ಟ್ರಿಕ್ ಚಿತಾಗಾರವೂ ನಡೆಯದೆ ಜನರು ಪರದಾಟ ನಡೆಸುತ್ತಿದ್ದಾರೆ.
ನಮ್ಮ ಮಶಾಂಗಟ್ಟೆ ಕುಂತು 2-3 ವರ್ಷ ಆತ್ರಿ. ಈಗ ಅದು ಚಾಲೂನೇ ಇಲ್ಲ. ಹೆಣ ಸುಡು ಸಂಬಂಧ ಮಾಡಿದ್ರಿ ಅದನ್ನು. ಅದು ಕರೆಂಟಿನ ಸಂಬಂಧ ಇಲ್ಲ ಅಂತಾರೆ. ಕರೆಂಟ್ ಸಂಬಂಧ ಇಲ್ಲೋ ಏನು, ಮತ್ತು ಅದಕ್ಕೆ ಮತ್ತೆ ಬೇರೆ ಒಂದು ಏನಾರು ಅವ್ರು ಅಷ್ಟನ್ನು ಇಷ್ಟು ಮಾಡ್ಕೊಂಡ್ರೆ ಗೊತ್ತಿಲ್ಲ. ಅದು ಚಾಲೂನೇ ಇಲ್ಲ ಅದು. 2 ವರ್ಷ ಆತು ಬಂದು. ಎಲ್ಲ ಮನೆಯೂ ಕಟ್ಟ್ಯಾರ, ಶೆಡ್ಡನ್ನು ಕಟ್ಟ್ಯಾರ, ಎಲ್ಲ ವ್ಯವಸ್ಥೆ ಮಾಡ್ಯಾರ. ಮಾಡಿ ಅದು ಹಂಗೆ ಬಂದಿಟ್ಟು ಕುಂತಾರೆ. ಕರೆಂಟ್ ಲೈನ್ ಐತಿ ಇಲ್ಲೋ ಗೊತ್ತಿಲ್ಲ ರೀ ನಮ್ಗೆ. ಅದು ಕರೆಂಟ್ ಅದು ಹಚ್ಚೇ ಇಲ್ಲ ಅವರು. 2 ವರ್ಷ ಮ್ಯಾಗ ಆತ್ರಿ. ಈಗ ತಂದು ಹಂಗೆ ಇಟ್ಟಿದ್ದು ಹಂಗೆ ಐತಿ, ಹೆಂಗೆ ಇದ್ದಿದ್ದು ಹಂಗೆ ಐತ್ರಿ. ಚಾಲೂ ಆಗ್ಬೇಕು ರೀ ಕರೆ ಅದು. ಅವ್ರು ಮಾಡಕ್ಕೆ ತಯಾರಿಲ್ಲ.
ಇನ್ನು ಗುಲಗಂಜಿಕೊಪ್ಪ, ಕೊಪ್ಪದ ಕೇರಿ, ಕುಮಾರೇಶ್ವರ ನಗರ, ಚನ್ನಬಸವೇಶ್ವರ ನಗರ ಸೇರಿದಂತೆ ಸುತ್ತಮುತ್ತಲಿನ ಬಡಾವಣೆಗಳ ಜನರು ಇದೇ ಸ್ಮಶಾನವನ್ನ ಅವಲಂಬಿಸಿದ್ದಾರೆ. ಸ್ಮಶಾನ ಇದ್ರೂ ಅಂತ್ಯಕ್ರಿಯೆ ಮಾಡದಂತಹ ಸ್ಥಿತಿ ಇದೆ. ಈ ಬಗ್ಗೆ ಪಾಲಿಕೆ ಮೇಯರ್ ಅವರನ್ನ ಕೇಳಿದ್ರೆ ಅವರು ಕೊಡೋ ಉತ್ತರ ನೀವೇ ನೋಡಿ.
ಹೊಗೆ ಮುಕ್ತ ಮಾಡ್ಬೇಕಂತ ಹೇಳಿ ನಾವು ಎಲೆಕ್ಟ್ರಿಕ್ ಚಿತಾಗಾರವನ್ನು ಮಾಡಿದ್ದೇವೆ. ಬಟ್ ಅದಕ್ಕೆ 3 ಫೇಸ್ ಕನೆಕ್ಷನನ್ನು ಕೊಡುವಂಥ ಕೆಲಸ ಆಗಬೇಕಿತ್ತು. ಆದರೆ ನಮ್ಮ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟಿಂದ ಯಾಕೆ ಡಿಲೇ ಆಗಿದೆ, ಏನಾಗಿದೆ, ಮತ್ತು ಅದೇ ರೀತಿ ಹೆಸ್ಕಾಮಿಂದ ಯಾಕೆ 3 ಫೇಸನ್ನು ಇನ್ನೂವರೆಗೂ ಕೊಟ್ಟಿಲ್ಲ, ಅದನ್ನು ಕೇಳಿಕೊಂಡು ಇಬ್ಬರು ನಾನು ನಮ್ಮ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ ಮತ್ತು ಹೆಸ್ಕಾಮ್ನವ್ರನ್ನ ಕರೆದು ಕಮಿಷನರ್ ಅವ್ರನ್ನ ಕೇಳಿ ನಾನು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ತಮಗೆ ತಿಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇನೆ.
ಒಟ್ನಲ್ಲಿ ಶಾಸಕರು, ಪಾಲಿಕೆ ಸದಸ್ಯರು ನಾಗರಿಕರ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಬೇಕಿದೆ. ಕೂಡಲೇ ಅಂತ್ಯಕ್ರಿಯೆಗೆ ಅನುಕೂಲಕ್ಕೆ ಕಲ್ಪಿಸಿಕೊಡಬೇಕಿದೆ. Manjunath Yadahalli, News18 Dharwad.